ಹಾಸ್ಟೆಲ್ ವಾರ್ಡನ್ ವಿರುದ್ಧ ವಿದ್ಯಾರ್ಥಿಗಳ ಪ್ರತಿಭಟನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡದ ಅಲ್ಪಸಂಖ್ಯಾತರ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದ ವಾರ್ಡನ್ ಅರವಿಂದ್ ಜಾಧವ್ ವಿರುದ್ಧ ನಿಲಯದ ವಿದ್ಯಾರ್ಥಿಗಳು ಬೇಸತ್ತು ಪ್ರತಿಭಟಿಸಿದರು. ಸರ್ಕಾರದಿಂದ ಬರುವ ಮೂಲಭೂತ ಸೌಕರ್ಯಗಳಾದ ಸಾಬೂನ್, ಕೊಬ್ಬರಿ ಎಣ್ಣೆ, ಬೆಡ್ಶೀಟ್ ಸೇರಿದಂತೆ ಹಾಸ್ಟೆಲ್ ಕಿಟ್ಗಳನ್ನು ನಮಗೆ ನೀಡುತ್ತಿಲ್ಲ. ಒಂದೇ ರೂಮಿನಲ್ಲಿ 10ರಿಂದ 12 ವಿದ್ಯಾರ್ಥಿಗಳು ಇರುವ ಬದಲು ಆಯ್ಕೆಯಾಗದೇ ಇರುವರನ್ನ ಸಹ ಕರೆದೊಂದು ಒಂದೇ ರೂಮಿನಲ್ಲಿ 16ರಿಂದ 18 ಜನರನ್ನ ಹಾಕುತ್ತಿದ್ದಾರೆ. ಹಾಸ್ಟೆಲ್ನಲ್ಲಿ ಸರಿಯಾದ ಗುಣಮಟ್ಟದ ಆಹಾರವನ್ನ ಕೂಡ ನೀಡುತ್ತಿಲ್ಲ. ಸ್ವಚ್ಛತೆಯು ಮರೆಮಾಚಿದೆ. ನಾವು ಪ್ರಶ್ನಿಸಲು ಹೋದರೆ ಬಾಯಿಗೆ ಬಂದ ಹಾಗೆ ಬೈಯುವುದು, ನಮ್ಮ ಜೊತೆ ಅಸಭ್ಯ ವರ್ತನೆ ಮಾಡುತ್ತಿದ್ದಾರೆ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಕೂಡಲೇ ಹಾಸ್ಟೆಲ್ ವಾರ್ಡನ್ ಅನ್ನ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು. ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಲ್ಪಸಂಖ್ಯಾತರ ಬಾಲಕರ ವಸತಿ ನಿಲಯದ ವಿದ್ಯಾರ್ಥಿಗಳು ಪ್ರತಿಭಟಿಸಿ ಮನವಿಯನ್ನ ಸಲ್ಲಿಸಿದರು.
ನಾವು ಅಲ್ಪಸಂಖ್ಯಾತರ ಬಾಲಕರ ವಸತಿ ನಿಲಯ KUD ಆವರಣದಲ್ಲಿರುವ ಬಾಲಕರ ವಸತಿ ನಿಲಯದಿಂದ ಬಂದೇವು ಹುಡುಗರೆಲ್ಲರೂ. ಇದಕ್ಕೇನ್ ಕಾರಣಪ್ಪ ಅಂತಂದ್ರೆ ನಮ್ಮ ನಿಲಯದಲ್ಲಿ ಏನು ಅಧಿಕೃತವಾಗಿ ಅನಧಿಕೃತವಾಗಿ ಬಹಳ ಇದು ನಡ್ತಾವ. ಅಂದ್ರ ಅಧಿಕೃತವಾಗಿ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಲಿಸ್ಟ್ನಾಗ ಇದ್ದವ್ರ ಹೆಸರ ಅದಕ್ಕಿಂತ ಹೆಚ್ಚಾಗಿ ಹುಡುಗರನ್ನ ತೊಗೊಳಕತ್ತಾರ ಅಲ್ಲೆಲ್ಲ. ಹೆಂಗ ಸರ್ ಎಲ್ಲಿ ತರ ತಗೋತಾರೋ ಏನ್ ಮಾಡ್ತಾರೋ ಗೊತ್ತಾಗಲ್ದು. ಒಟ್ಟು ರೂಮ್ನಾಗ 15ರಿಂದ 14 ಮಂದಿನ ಹಾಕೊಳ್ಳೋದು, ಏ ಯಾರು ಹೇಳ್ತೀರಿ ಹೇಳ್ಕೋರೋರಿ ಇಂಥವೆಲ್ಲ ಮಾತಾಡಕತ್ತಾರ. ಏನ್ ಇದು ಕಾರಣ ಅಂತ ಗೊತ್ತಾಗಲ್ಲ. ಬಂದವ್ರಿಗೆ ಬೆಡ್ ಸಿಗ್ತಾ ಇಲ್ಲ. ಬೆಡ್ 2 ವರ್ಷದಿಂದ ಹಳಿ ಬೆಡ್ ಹರಕ್ ಬೆಡ್ ಹಾಕ್ಯಾರ. ಅಲ್ಲಿ ತನ ಏನ್ ಹಾಕತ್ತಾವು, ಬಂದವ್ರು ಹುಡುಗರು ಬೆಡ್ ಮುಕ್ಕೊಳಕಿಲ್ಲ, ನೆಲದ ಮ್ಯಾಗ ಮುಕ್ಕೊಂತಾರ ಅವ್ರಿಗೆ. ಈ ಮೊನ್ನೆ ನಮ್ ರೂಮ್ನಾಗ ಬಂದಾರ, ಬಂದ್ ಏನಂತಾರ, ಏ ಯಾರು ಇಲ್ಲಿ ಲಿಸ್ಟ್ನಾಗ ಇಲ್ಲ ಹೆಸರ ಅವ್ರ ತಳಗ್ ಮುಕ್ಕೊಂತಾರ. ಲಿಸ್ಟ್ನಾಗ ಇಲ್ಲಾರ ಹುಡುಗರ್ನ ಇವ್ರು ಇಟ್ಕೊಂಡಾರ ಹೆಂಗ? ಇಷ್ಟ್ ದಿನ 2-2 ವರ್ಷ ಅವ್ರಿಗೆ ಬೆಡ್ ಕೊಟ್ರ ಮೊದಲ, ಈಗ ಯಾಕೆ ಬೆಡ್ ಇಲ್ಲ ಅಂತಾರ ಅವ್ರಿಗೆ ಬಂದ್ಗಾಯನೆ. ಅವ್ರ ಹುಡುಗರು ಅಲ್ಲಿ 2-2 ವರ್ಷ ಇಟ್ಕೊಂಡಾರ. ಅವ್ರದ್ದು ಸರ್ ಗೊತ್ತಿಲ್ಲಾರ ಅಂತೂ ಇರಲ್ಲ, ಅವ್ರು ಸರಿ ಗೊತ್ತೈತೆ ಅವ್ರಿಗೆ, ಗೊತ್ತಿದ್ದು ಇಟ್ಕೊಂಡು ಈಗ ಅವ್ರ ತಳಗ್ ಮುಕ್ಕೋರಿ. ಈಗ ಯಾರು ಹೊಸ್ದಾಗಿ ಬಂದಾರ ಅವ್ರ ಹುಡುಗರು ಬೆಡ್ ಕೊಡಕತ್ತಾರ. ಮತ್ತ ಒಬ್ರ ಅವ್ರ ಲಾಕರ್ ಇಲ್ಲ, ಅಲ್ಲಿ ಲಾಕರ್ ಇಲ್ಲ. ಈಗ 2 ವರ್ಷದಿಂದ ಆಯ್ತು ಕಿಟ್ ಬರಾಕತ್ತಿಲ್ಲ ಅಲ್ಲಿ ನಮ್ಗ. ಇಷ್ಟ್ ದಿನ ಆದ್ರೂ ಕಿಟ್ ಯಾಕೆ ಕೊಡಕತ್ತಿಲ್ಲ ಅಂತ ಕೇಳಿದ್ರೆ ಬರೀ ತಾಲೂಕ್ ಸರ್ ಕೇಳ್ರಿ, ಅವ್ರು ಕೇಳ್ರಿ, ಇವ್ರು ಕೇಳ್ರಿ ಅಂತ ಮಾತಾಡಕತ್ತಾರ. ನಾವ್ ಅಲ್ಲಿ ತಾಲೂಕ್ ಸರ್ ಹೋಗಿ ಕೇಳಿದ್ರ ಅವ್ರು ಏ ಇಲ್ಲಪ್ಪ ಮ್ಯಾಲಿತ್ರ ಫಂಡ್ ಬಂದಿಲ್ಲ, ಅದಕ್ ನಾವ್ ಕೊಡಲ್ಲ ಈಗ ನಿಮ್ಗಂತ ಅವ್ರು ಮಾತಾಡಕತ್ತಾರ. 2-2 ವರ್ಷ ಗಟ್ಲೆ ಫಂಡ್ ಹೆಂಗ್ ರಿಲೀಸ್ ಆಗಿಲ್ಲ ನಾವ್ ಕೇಳುದು. ಬ್ಯಾರೆ ಹಾಸ್ಟೆಲ್ಗಳಿಗೆಲ್ಲ ಎಲ್ಲ ಕೊಡಕತ್ತಾರ, ಅಲ್ಲಿ ಕಿಟ್ ಕೊಡ್ತಾರ, ಸಾಬೂನ್ ಕೊಡ್ತಾರ, ಎಲ್ಲಾ ಮೂಲಭೂತ ಸೌಕರ್ಯಗಳು ಏನು ಎಲ್ಲ ಒದಗಿಸ್ತಾರ. ಮತ್ ಕ್ಲೀನ್ನೆಸ್ ಬಂದ್ರ ಕ್ಲೀನ್ನೆಸ್ ಅಂತೂ ಜರಾನು ಇಲ್ಲ. ಏನ್ ಅರ್ಧಂಬರ್ಧ ಮಾಡ್ತಾರ ಕ್ಲೀನ್ನೆಸ್ ಹೋಗ್ಬಿಡ್ತಾರ. ಹುಡುಗರು ಕೇಳಕ್ ಹೋದ್ರೆ ಏ ಅಷ್ಟೇಪಾ ಅಂತ ಅದು ಮಾತಾಡ್ತಾರ.
ನಮ್ಮ ಹಾಸ್ಟೆಲ್ ಅಲ್ಲಿ ಏನಾಗ್ತಿದೆ ಅಂದ್ರೆ ಒಂಥರ ವಾರ್ಡನ್ ಸರ್ ಏನದಾರಲ್ಲ, ನಮ್ಮ ಮೇಲೆ ನಿನ್ನೆ ಅಸಭ್ಯ ವರ್ತನೆ ಮಾಡಿದ್ದಾರೆ. ಏನಂದ್ರೆ ಏನಾದ್ರು ಕೇಳಕ್ ಹೋದ್ರೆ ನಮ್ಮನ್ನ ಕೇಸ್ ಮಾಡ್ತೀರಾ ಕೇಸ್ ಮಾಡೋರಿ, ಯಾವ ಮಿನಿಸ್ಟರ್ ಹತ್ರ ಹೋಗ್ತೀರಾ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. 10 ಜನ ಹಾಕೋ ರೂಮ್ ಅಲ್ಲಿ 14 ಜನ ಹುಡುಗರನ್ನ ಹಾಕ್ತಾ ಇದ್ದಾರೆ. ಇದೆಲ್ಲ ಪ್ರಾಬ್ಲಮ್ ಆಗಿದೆ ನಮ್ಮ ಹಾಸ್ಟೆಲ್.
ಮತ್ ಊಟದಾಗ ಬಂದ್ರ ಊಟದ್ದು ಕರೆಕ್ಟ್ ಆಗಿ ಸಫಿಶಿಯಂಟ್ ಹಾಕತ್ತಿಲ್ಲ ಎಲ್ಲ ಹುಡುಗರಿಗೆ.
ಒಂದಿವ್ಸ ಹುಡುಗರು ಯಾರು ಮುಂದ್ ಹೋದಾರ ಅವ್ರಿಗೆ ಊಟ ಸಿಗ್ತೈತಿ. ಹಿಂದಿದ್ದವ್ರಿಗೆ ಒಂದ್ 15-20 ಮಂದಿ ಇಲ್ಲ, ಇನ್ನ ಅರ್ಧ ತಾಸ್ ಟೈಮ್ ಇದ್ರು ಒಂದ್ ಟೈಮಿಂಗ್ ಮಾಡ್ಯಾರ ಅದಕ್ಕೆ ಊಟಕ್ಕತ್ತ. ಇನ್ನ ಅರ್ಧ ತಾಸು ಒಳಗಡೆನೆ ಹೋದ್ರು ಊಟ ಸಿಗ್ತಾ ಇಲ್ಲ. ಮತ್ತ್ ಊಟದ ಕಲಬೆರಕೆ ಏನೇನಪ್ಪ ಪ್ಲಾಸ್ಟಿಕ್ ಬಳಸಿ ಅಡಿಗೆ ಮಾಡಕತ್ತಾರ. ಮೊನ್ನೆ ರವಿವಾರ ದಿನ ಇಡ್ಲಿ ಮಾಡ್ತಾರತ, ಅದಕ್ಕೆ ಉಷ್ಣಾಂಶ ಕೊಟ್ಟಾಗ ಪ್ಲಾಸ್ಟಿಕ್ ಲಿತ್ರ ಏನೇನ್ ಬಿಡುಗಡೆ ಆಗ್ತದ, ಅದರಿಂದ ಹುಡುಗರ ಆರೋಗ್ಯದಲ್ಲಿ ಏರ್ಪೇರ್ ಆಕತ್ತ. ಇದನ್ನೇ ಒಂದ್ ರೂಮ್ ನಲ್ಲಿ 14 ಜನ ಹಾಕ್ಯಾರ ಸರ್. ಇಷ್ಟು ಮಂದಿ ಹೆಂಗಿರೋ ಸರ್? ಇಲ್ಲಿ ಬೆಡ್ ಇಲ್ಲ ಕರೆಕ್ಟ್ ಆಗಿ ಒಬ್ಬರಿಗೆ. ಏ ಬೆಡ್ ಇಲ್ಲ ಕೆಳಗ್ ಮಕ್ಕೋರಿ ಅಂತಾರ. ಕೆಳಗ್ ಮಕ್ಕೊಳಕ್ ಹೆಂಗ ಸರ್ಕಾರಲಿತ್ರ ಹಿಂಗೆ ಏನು ಬೆಡ್?
ಮುಖ್ಯ ಉದ್ದೇಶ ಏನ್ ನಿಮ್ಮ ಪ್ರತಿಭಟನೆ?
ಈ ಪ್ರತಿಭಟನೆ ಏನಿಲ್ಲ ಸರ್, ನಾವ್ ಒಟ್ಟು ಆ ಸರ್ನ ವಜಾಗೊಳಿಸ್ಬೇಕು, ಬ್ಯಾರೆದ್ ಯಾವ್ದಾರ ಕರೆಕ್ಟ್ ಆಗಿದ್ದು ಸರ್ನ ನಮ್ಮ ನೀಲಯ ಪಾಲಕರಾಗಿ ಮಾಡ್ಬೇಕು. ಇದು ನಮ್ಮ ಉದ್ದೇಶ ಆಗೈತಿ ಇಲ್ಲಿ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಏನು ಒದಗಿಸ್ತಾ ಇಲ್ಲ ಸರ್. ಅದು 2 ವರ್ಷದಿಂದ ಬೆಡ್ ಇರೋ ಅದೇ ಬೆಡ್ ಮೇಲೆ ಮಕ್ಕೋತಿದೀವಿ. ಏನು ಹೊಚ್ಕೊಳಕ್ಕೆ ಚಾದರ್ ಇಲ್ಲ, ಏನು ಇಲ್ಲ, ತೆಲಗಿಂಬಿಲ್ಲ, ಏನು ಇಲ್ಲ, ಕಿಟ್ ಇಲ್ಲ, ಯಾವ ಸೌಲಭ್ಯನೂ ಬಂದಿಲ್ಲ. ಬರೇ ಒಂದು ಇವಾಗ ಅಡ್ಮಿಷನ್ ಏನ್ ಆಗ್ತಿದಲ್ಲ, ಹೊಸದಾಗಿ ಅಡ್ಮಿಷನ್ ಆಗೋರ್ನ ತಂದು ಹಾಕ್ತಾ ಇದ್ದಾರೆ. ಅವರಿಗೂ ಏನು ಚೆನ್ನಾಗಿ ಏನು ರೂಮಲ್ಲಿ ಇರಕ ವ್ಯವಸ್ಥೆ ಇಲ್ಲ, ಏನು ಇಲ್ಲ, ಆ ತರ ಆಗಿದೆ ಸರ್.
ಸರ್ಕಾರದಿಂದ ಕಿಟ್ ಅಂದ್ರೆ ನಿಮ್ಗೆ ಕೊಡ್ತಾರ?
ಅಲ್ಲಿ ನೋಡಿ ಸರ್, ಸಾಬೂನ್ ಕೊಡ್ತಾರೆ, ಎಲ್ಲ ಏನು ಇದು ಎಣ್ಣೆ ಕೊಡ್ತಾರೆ, ಟೂತ್ ಪೇಸ್ಟ್ ಕೊಡ್ತಾರೆ, ಬ್ರಷ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ ಸರ್. ನಮ್ಮ ಹಾಸ್ಟೆಲ್ ಅಲ್ಲಿ ಏನು ಇಲ್ಲ ಸರ್. 3 ವರ್ಷದಿಂದ 2 ವರ್ಷ ಇದೀವಿ ಅಂದ್ರೆ ಅದು ಒಂದೇ ಸಲ ಬಂದಿದೆ ಸರ್. ಮತ್ತೆ ಅದನ್ನ ವಾಪಸ್ ನಮ್ಗೇನು ಅಂತ ಸೌಲಭ್ಯಗಳನ್ನ ದೊರಕಿಸಿಲ್ಲ ಸರ್.
ನಾವೆಲ್ಲ ಕರೆಕ್ಟ್ ಆಗಿ ಲಿಸ್ಟ್ ಬಂದವರು. ಯಾಕಂದ್ರೆ ನಮ್ದೆಲ್ಲ 90 ರಿಸಲ್ಟ್, ಎಲ್ಲ 90 ಹುಡುಗರು ಎಲ್ಲ ದೊಡ್ಡ ದೊಡ್ಡ ರಿಸಲ್ಟ್ ಆಗಿರ್ತಾವು. ಅವ್ರನ್ನ ಬಿಟ್ಟು ಕೇಸಿ ಯಾರು ಮೊದಲು ಇನ್ಫ್ಲೂಯೆನ್ಸ್ ಇತ್ತ ಬಂದಿರ್ತಾರ ಅವ್ರ ಸೀಟ್ ಕೊಡ್ತಾರೆ. ಇದು ಯಾವ ರೀತಿ ಕರೆಕ್ಟ್ ಅಂತ ನಮಗೆ ತಿಳಿಯಲಾಗೈತಿ. ಅದ್ರ ಸಲಿಂದ ನಾವೇನ್ ಮಾಡಕ್ತೇವೆ, ಸರ್ನ ಒಟ್ಟು ವಜಾಗೊಳಿಸ್ಬೇಕು, ಇಲ್ಲ ಅದಕ್ಕೆ ಒಟ್ಟು ವಜಾಗೊಳಿಸ್ಬೇಕು. ಸರ್ ಯಾರು ಕರೆಕ್ಟ್ ಇರ್ತಾರ ಅವ್ರು ನಮ್ ನೀಲ ಪಾಲಕರಾಗಿ ಬರ್ಬೇಕು.
ಈಗ ನಿಮ್ಮ ಪ್ರತಿಭಟನೆ ಮುಖ್ಯ ಉದ್ದೇಶ?
ಇಲ್ಲ ಸರ್, ಅವ್ರು ಹೇಗಂದ್ರೆ ನೋಡಿ, ಹಿಂಗ್ ಬರ್ತಾರೆ, ಹಿಂಗ್ ನಿಂತ್ಕೋತಾರೆ, ಹಿಂಗ್ ನಿಂತ್ಕೋತಾರೆ, ಬಂದು ಏನಾಗಿದೆ, ದೊಡ್ಡ IAS officer ಮಾತಾಡಲ್ಲ ಆ ತರ, ಆ ರೀತಿಯಲ್ಲಿ ನಮ್ಮ ಜೊತೆ ಅಸಭ್ಯ ವರ್ತನೆ ಮಾಡ್ತಾ ಇದಾರೆ ಸರ್ ವಾರ್ಡನ್ ಸರ್. ಅವ್ರನ್ನ ಯಾವುದೇ ಕಾರಣಕ್ಕಾಗಿ ವಜಾಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ ಸರ್. ಅವ್ರು ಬೇಡ ನಮ್ಗೆ, ಆ ವಾರ್ಡನ್ ಸರ್ ಬೇಡ ಬೇಡ ನಮ್ಗೆ. ಆ ವಾರ್ಡನ್ ಸರ್ ಬೇಡ, ಆ DO sir ಏನ್ ಮಾಡ್ತಾರೆ ಬರ್ಲಿ, ಅವ್ರನ್ನ ಕರೆಸ್ತಾ ಇದೀವಿ, ಬರ್ಲಿ. ಬಂದ್ಮೇಲೆ ಅವ್ರು ಏನ್ ಮಾತಾಡ್ತಾರೆ ಮಾತಾಡ್ಲಿ, ಮಾತಾಡಿ ಅವ್ರನ್ನ ತೆಗೆಸಿದ್ಮೇಲೆ ಆ ವಾರ್ಡನ್ ಸರ್ನ ಬೇರೆ ನಮ್ಗೆ ಚೆನ್ನಾಗಿರೋ ವಾರ್ಡನ್ ಸರ್ನ ತಂದ್ಕೊಡಿ ಅಂತ ಹೇಳ್ತೀವಿ, ನಿಮ್ಮ ಹತ್ರ ಕೇಳ್ಕೊತಾ ಇದೀವಿ ಸರ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.